ಭಾರತಿ,
ಕರ್ಮೇಂದ್ರ, ಏನು ಬಹುದಿನದ ಮೇಲೆ ನಮ್ಮನೆ ಕಡೆ ಬಂದಿದ್ದೀರಾ?
ಪಾಪ ನಿಮ್ಮ ವಿಷಯ ಕೇಳಿ ನನಗೆ ತುಂಬಾ ದುಃಖವಾಯಿತು ಭಾರತಿ. ಗಂಡನನ್ನು ಕಳೆದುಕೊಳ್ಳುವ ವಯಸ್ಸು ನಿಮ್ಗೆ ಆಗಿರ್ಲಿಲ್ಲ. ಈ ವಯಸ್ಸಿನಲ್ಲಿ ದೇವರು ನಿಮಗೆ ಅನ್ಯಾಯ ಮಾಡಿದ ನೋಡಿ. ಈ ನಿಮ್ಮ ಸ್ಥಿತಿ ನೋಡಿ ನನಗೆ ತುಂಬಾ ಬೇಜಾರಾಗ್ತಾ ಇದೆ ಭಾರತಿ, ತುಂಬಾ ಬೇಜಾರಾಗ್ತಾ ಇದೆ.
ನನಗಾಗಿ ಯಾರು ಬೇಜಾರು ಪಟ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ನನ್ನ ಪಾಲಿಗೆ ಬಂದದ್ದನ್ನ ನಾನೇ ಸ್ವೀಕಾರ ಮಾಡ್ತೀನಿ. ಅದು ನನ್ನ ದುಃಖಕ್ಕೋಸ್ಕರ ನೀವು ಇಲ್ಲಿವರೆಗೂ ಕೇಳಲು ಬಂದಿದ್ದೀರಲ್ಲ, ಅಂದಮೇಲೆ ನೀವು ನಮ್ಮವರೇ. ಕುಳಿತುಕೊಳ್ಳಿ, ಕಾಫಿ ತರ್ತೀನಿ, ಕುಡಿದು ಹೋಗ್ತಾರೆ.
ಬೇಡ ಭಾರತಿ, ನಿಮ್ಮ ದುಃಖದಲ್ಲಿ ಕಾಫಿ ಕುಡಿಯೋದು ಬಹಳ ವಿಷಯ ಅದ. ಸಂತೋಷದ ವಿಷಯ ಹೇಳಲು ಇಲ್ಲಿವರೆಗೂ ಬಂದಿದ್ದೇನೆ. ಈ ಸಮಯದಲ್ಲಿ ನೀವು ನನ್ನ ಮಾತು ಕೇಳಿ ಸ್ವಾಗತಿಸಿಕೊಳ್ಳುವಿರೆಂಬ ನಂಬಿಕೆ ನನಗೆ ನಂಬಿ ನಡೆಯುವ ಭಾರತಿ.
ನನಗಾಗಿ ನೀವು ಉಪಕಾರ ಮಾಡಲು ಬಂದಿದ್ದೀರಾ ಅಂದ್ರೆ ನಿಮ್ಮಂತ ಪುಣ್ಯವಂತರೇ ಯಾರೂ ಇಲ್ಲ.
ಬರೀ ಬಾಯಿ ಮಾತ್ರಿಂದ ಪುಣ್ಯವಂತನಾಗಲಾರೆ ಭಾರತಿ. ನಿಮ್ಮ ಪರಿಸ್ಥಿತಿ ನೋಡಿ ನೀವು ಕೇಳಿದಷ್ಟು ಹಣ ಕೊಡುತ್ತೇನೆ, ಚಿನ್ನ ಕೊಡುತ್ತೇನೆ, ನೀವು ಹೇಳಿದಂತ ಅರಮನೆ ಕಟ್ಟಿಸಿಕೊಡುತ್ತೇನೆ. ಎಲ್ಲ ಕಷ್ಟಗಳನ್ನು ಮರೆತು ಮಹಾರಾಣಿಯಂತೆ ಕಾರಿನಲ್ಲಿ ಮೆರೆಯಬಹುದು. ಆದರೆ ಒಂದು ಕಂಡೀಷನ್, ನೀವು ನನ್ನ ಮಾತು ಕೇಳುವುದಾದರೆ.
ದೇವರು ನನಗೆ ಹಣ, ಅಂತಸ್ತು, ಚಿನ್ನ ಎಲ್ಲ ಕೊಟ್ಟಿದ್ದಾನೆ, ಅರಮನೆ ಸಹ ಇದೆ. ಅಂದ ಮೇಲೆ ನನಗೇನು ಬೇಕಾಗಿಲ್ಲ. ನೀವು ಬಂದ ಕಾರಣ ಏನು ಅಷ್ಟು ಹೇಳಿ ಸಾಕು.
ಭಾರತಿ, ನಾನು ಬಂದ ಕಾರಣದ ಅರ್ಥ ಚೆನ್ನಾಗಿ ತಿಳಿದುಕೋ ಭಾರತಿ. ಅನ್ನ ಹರಿಸುವ ಮುನ್ನವೇ ತಿನ್ನಬೇಕು, ಭೂಮಿ ಹದ ಇರುವಾಗಲೇ ಬಿತ್ತಬೇಕು, ಗಾಳಿ ಬಿಟ್ಟಾಗಲೇ ತೂರಿಕೊಳ್ಳಬೇಕು, ಯೌವನ ಇರುವಾಗಲೇ ಹೆಣ್ಣು ಸುಖ ಕೊಡ್ಬೇಕು ಭಾರತಿ.
ಕರ್ಮೇಂದ್ರ, ಅಂದ್ರೆ ನೀವ್ ಹೇಳೋ ಮಾತಿನ ಅರ್ಥ?
ಅರ್ಥ ಅಷ್ಟೇ ಭಾರತಿ. ನನ್ನ ಮಾತಿನ ಗುಟ್ಟು ತುಂಬಿ ತುಳುಕಿ ನಿಂತ ಈ ನಿನ್ನ ಯೌವನದ ಸೌಂದರ್ಯವನ್ನು ವ್ಯರ್ಥವಾಗಿ ಹಾಳು ಮಾಡಬೇಡ ಭಾರತಿ. ಸತ್ತು ಹೋದ ನಿನ್ನ ಗಂಡನಂತೂ ಮತ್ತೆ ಮರಳಿ ಬರಲಾರ. ನಿನ್ನ ಅಂದಕ್ಕೆ ಮರಳಾಗಿ ಬಂದ ಈ ಮನ್ಮಥನಿಗೆ ಒಂದೇ ಒಂದು ಸಲ ನನ್ನ ತೋಳತೆ ಕೇಳಿ ಸರಸವಾಡಿ ನಿನ್ನ ಕಾಮದಾಹವನ್ನು ತೀರಿಸಕು ಮಾಡ್ತಿ.
ಕರ್ಮೇಂದ್ರ, ನಾಲ್ಗೆ ಬಿಗಿ ಹಿಡಿದು ಮಾತನಾಡು.
ಕೋಗಿಲೆ ರೆಕ್ಕೆ ಕಳೆದುಕೊಂಡ ಮಾತ್ರಕ್ಕೆ ಅದರ ಕಂಠ ಬದಲಾಗಲಾರದು. ವಿಧವೆ ಹೆಣ್ಣು ಅಂತ ಅಹಂಕಾರದಿಂದ ಮಾತನಾಡಲು ಬಂದಿದ್ಯಾದ್ರೆ ನಿನ್ನ ಕೊಲೆ ನನ್ನ ಕೈಯಿಂದಲೇ ಆಗಬೇಕಾಗತ್ತೆ.
ಕೊಲೆ, ನನ್ನ ಕೊಲೆ, ಈ ಕರ್ಮೇಂದ್ರನ ಕೊಲೆ ಅದು ಎಂದಿಗೂ ಸಾಧ್ಯವಿಲ್ಲ ಭಾರತಿ. ನಾಲ್ಕು ಗೋಡೆಗಳ ಮಧ್ಯೆ ನನ್ನ ಭಾವಚಿತ್ರ ಹಾಕಿ ಈ ಬರೀ ನನ್ನ ಭಾವಚಿತ್ರಕ್ಕೆ ಗುಂಡಿಟ್ಟು ಹೊಡೆಯುತ್ತೇನೆ ಅಂತ ಹೇಳುವಷ್ಟು ಧೈರ್ಯ ಕೂಡ ಯಾರಿಗೂ ಇಲ್ಲ. ಅಂದ ಮೇಲೆ ಗಂಡನನ್ನು ಕಳೆದುಕೊಂಡ ನಿನ್ನ ಗಂಡ ಮುಂದೆ ಎಲ್ಲಿಂದ ಬರಬೇಕು? ಸಾಕ್ಷಾತ್ ಶಿವನೇ ನಿನ್ನ ಪರವಾಗಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿದ ಗಂಡನನ್ನು ಕಿತ್ತುಕೊಂಡಿದ್ದಾನೆ. ನಿನ್ನ ಬಾಳ ಸಂಗತಿಯಾಗಲು ತಕ್ಕ ಗಂಡ ನಾನೇ ಎಂದು ನನಗೆ ನಿನ್ನಲ್ಲಿಗೆ ಕಳಿಸಿದ್ದಾನೆ ಭಾರತಿ.
ನೀನ್ ಯಾವ ಗಂಡ್ಸು? ನನ್ನ ಗಂಡನ ಹೆಸರು ಹೇಳೋ ಯೋಗ್ಯತೆನೂ ಇಲ್ಲ ನಿನಗೆ. ರಣರಂಗದಲ್ಲಿ ವೀರ ಮರಣ ಹೊಂದಿದವರು ಅವರು. ಇನ್ನು ಅವಳ ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡಲು ಬಂದ ನೀನು ಗಂಡ್ಸ ಕಾರಣ ಹೇಳಿ.
ಭಾರತಿ, ಬಾಯಿಗೆ ಬಂದಂತೆ ಬೊಗಳಿತೆ ಆದರೆ ನಿನ್ನ ದೇಹ ಮಣ್ಣು ಪಾಲು ಮಾಡಬೇಕಾಗುತ್ತದೆ. ಬಹುದಿನಗಳ ಹಂಬಲ ಭಾರತಿ, ನೀನು ಮನಸ್ಸಿನಿಂದ ಒಪ್ಪಿದರೆ ಸರಿ, ಇಲ್ಲವಾದರೆ ಮಂಗನಾಗಿ ನಿನ್ನ ಯೌವನದ ಅಂಗಳದಲ್ಲಿ ಅಂದ ಚಂದವನ್ನು ಹಾಳು ಮಾಡಿಬಿಡುವೆನು. ವಿಧವೆಯಾದರೂ ನೀನು ನನ್ನ ಪಾಲಿಗೆ ಅಪರಂಜಿ, ಪವಿತ್ರ ಪಾತ್ರೆಯಲ್ಲಿಟ್ಟ ಹಾಲು ನೀನು.
ಕತ್ತೆ ಪವಿತ್ರವಾದ ಹಾಲು ಕುಡಿಯಂತಿದ್ರೆ ಕುಡಿಸ್ತಾ ಇದ್ದೆ. ಆದ್ರೆ ತಿಪ್ಪೆಯಲ್ಲಿ ತಿನ್ನೋ ಕಸದಂತಿರುವ ಕತ್ತೆಗೆ ಪವಿತ್ರದ ಹಾಲಿನ ಬೆಲೆ ಹೇಗ್ ಗೊತ್ತಾಗಬೇಕು? ನಿನ್ನಂತವ್ರಿಗೆ ಸುಳಿಯರೇ ಯೋಗ್ಯ. ನೋಡ, ಕತ್ತೆ ಇಲ್ಲಿ ಕಿರ್ಚಿಕೊಂಡ್ರೆ ಕಿವಿ ಕೊಟ್ಟು ಕೇಳಲು ಇಲ್ಲಿ ಯಾರು ಇಲ್ಲ. ಮೊದಲಿನಿಂದ ಹೊರಟು ಹೋಗು.
ಭಾರತಿ, ಹೊರಟು ಹೋಗಲು ಇಲ್ಲಿಗೆ ಬಂದಿಲ್ಲ. ನಿನ್ನೊಂದಿಗೆ ವಿರಸ ಮಾಡುತ್ತಿರುವ ಸರಿಯಿಲ್ಲ. ನಿನ್ನ ಆಟ ಬಿಟ್ಟು ನನಗೆ ಸರಸವಾಡು.
ಕರ್ಮೇಂದ್ರ, ಬೆಂಕಿ ಮುಟ್ಟಿ ಸುಟ್ಕೊಳ್ಬೇಡ.
ಏಯ್, ನೀನು ಬೆಂಕಿ ಆದ್ರೆ ನಾನು ನೀರು.
ಕತ್ತೆಗೆ ಲತ್ತೆ ಪೆಟ್ಟು ಕೊಟ್ಟಾಗ್ಲೇ ಬುದ್ಧಿ ಬರೋದು, ಅಲ್ಲಿವರೆಗೂ ಹೋಗೋದಿಲ್ಲ. I say you first get up.
ಭಾರತಿ, ಕೆನ್ನೆಗೆ ಬಾರಿಸಿದ ತಕ್ಷಣ ನೀನು ಗೆದ್ದೆ ಎಂದು ತಿಳಿದುಕೊಂಡರೆ ಅದು ನಿನ್ನ ಮೂರ್ಖತನ. ನನ್ನಂತ ಗಂಡಿಗೆ, ಗಂಡು ಜಾತಿಗೆ ಅವಮಾನ. ನನ್ನಂತ ಗಂಡು ಜಾತಿಗೆ ಅವಮಾನ ಭಾರತಿ.
ಧರ್ಮೇಂದ್ರ, ಎಂಥ ದುಷ್ಟನು ನೀನು! ನೀನು ನನ್ನ ಮಗನಂತೆ ನಿನ್ನನ್ನು ನೋಡಿಕೊಂಡಿದ್ದೆ. ನೀಚ, ಉಂಡ ಮನೆಗೆ ದ್ರೋಹವಾಗಿಲ್ಲ ನೀಚ. ಒಂದು ಕ್ಷಣ ನಿನ್ನ ಗುರು ಎತ್ತ.
ಅಪ್ಪಾಜಿ, ನಾನು ಬದುಕಬಾರ್ದು ಅಪ್ಪಾಜಿ, ನಾನು ಬದುಕಬಾರ್ದು.
ಅಳಬೇಡಮ್ಮ, ಶಾಂತಳಾಗು. ಸತ್ತು ನಿನ್ನ ಪರಿಸ್ಥಿತಿ ನನಗೂ ಅರ್ಥವಾಗುತ್ತದಮ್ಮ, ಅರ್ಥವಾಗುತ್ತಿದೆ. ಸಮಾಜದಲ್ಲಿ ಇಂಥ ದುಷ್ಟರು ಅನೇಕರು. ದುಷ್ಟರ ಕಾಟ ತಪ್ಪಲಾರಮ್ಮ. ನಾನು ಬದುಕಿರುವಾಗಲೇ ನಿನಗೆ ಒಳ್ಳೆಯ ದುಷ್ಟತನ ನಡೆಯುವಾಗ
ಅಪ್ಪಾಜಿ, ನನ್ನ ಹೆತ್ತ ತಾಯಿ ಸತ್ತ ಮೇಲೆ ನೀವು ತಾಯಿಗಿಂತ ಹೆಚ್ಚಾಗಿ ನೋಡ್ಕೊಂಡಿದ್ದೀರಾ. ದೇವರಂತೆ ನಾನು ಕೇಳಿದ್ದನ್ನೆಲ್ಲ ಕೊಡಿಸಿದ್ದೀರಾ. ಅಂದ ಮೇಲೆ ನಿಮ್ಮ ಮಾತು ಕೇಳದೆ ಇರುವೆನು? ಅದೇನಂತ ಹೇಳಿ ಅಪ್ಪಾಜಿ, ನಾನು ಕೇಳ್ತೀನಿ.
ದೇವರು ನಮಗೆ ಎಲ್ಲವನ್ನೂ ಕೊಟ್ಟಿದ್ದಾನಮ್ಮ. ಮೂಢನಂಬಿಕೆಯನ್ನು ನಂಬಿ ನಾನೊಂದು ಮಾತು ಕೇಳುತ್ತೇನೆ, ನಡೆಸಿಕೊಡ್ತೀಯಮ್ಮ?
ಅಪ್ಪಾಜಿ, ನಿಮ್ಮ ಮಾತಿಗೆ ನಾನು ಎಲ್ಲಾದ್ರೂ ಇಲ್ಲ ಅಂತ ಹೇಳಿದ್ದೇನೆ, ನಡೆಸ್ಕೊಡ್ತೀನಿ. ಅದೇನು ಅಂತ ಹೇಳಿ ಅಪ್ಪಾಜಿ.
ಹಾಗಂತ ನನಗೆ ವಚನ ನೀನಮ್ಮ, ವಚನ.
ಹಾಗೆ ನಿಮ್ಮ ಮಾತಿನಂತೆ ನಡೆದುಕೊಳ್ತೀನಿ ಅಂತ ನಿಮಗೆ ವಚನ ಕೊಡ್ತಾ ಇದ್ದೀನಿ, ಹೇಳಿ
ಭಾರತಿ, ಇನ್ನೊಮ್ಮೆ ಮದುವೆ ಆಗಬೇಕಮ್ಮ, ಇನ್ನೊಂದು ಮದುವೆ.
ಅಪ್ಪಾಜಿ.
ನೀವು ನನ್ನನ್ನು ಎಂತ ಪರಿಸ್ಥಿತಿಗೆ ನೂಕಿದ್ರಿ? ಇಲ್ಲ ಅಪ್ಪಾಜಿ, ಕನಸಿನಲ್ಲೂ ಮತ್ತೊಬ್ಬ ಗಂಡಸನನ್ನು ನೋಡಲಾರೆ ಅಂತ ಮಂಜುಗೆ ಮಾತು ಕೊಟ್ಟಿದ್ದೇನೆ. ದಯವಿಟ್ಟು ಇಂಥ ಪಾಪಕ್ಕೆ ನನ್ನನ್ನು ತಳ್ಳಬೇಡಿ ಅಪ್ಪಾಜಿ, ತಳ್ಳಬೇಡಿ.
ಏನಮ್ಮ, ನೀನೊಮ್ಮೆ ಸಾಯುವ ಮುಂಚೆ ನನಗೂ ಕೂಡ ಸ್ವಲ್ಪ ವಿಷ ಕೊಟ್ಟು ಸಾಯಮ್ಮ, ವಿಷ ಕೊಟ್ಟು.
ಎಂತ ಮಾತನಾಡ್ತಾ ಇದ್ದೀರಾ? ನಿಮಗೆ ನಾನು ವಿಷ ಕೊಡುವುದೇ ಇಲ್ಲ ಅಪ್ಪಾಜಿ. ತಾಯಿ ಅಂತೂ ಕಳೆದುಕೊಂಡಿದ್ದೇನೆ, ಇನ್ನು ತಂದೆಯನ್ನು ನಾನು ಕಳೆದುಕೊಳ್ಳಲಾರೆ. ನಿಮ್ಮ ಮಾತಿನಂತೆ ನಡೆದುಕೊಳ್ತೀನಿ. ನೀವು ತೋರಿಸಿದ ವರುಣನೊಂದಿಗೆ ನಾನು ಮದುವೆ ಮಾಡ್ಕೊಳ್ತೀನಿ ಅಪ್ಪಾಜಿ.
ಹಾಗಂತ ನನಗೆ ವಚನ ಕೊಡಮ್ಮ.
ಆಯ್ತಪ್ಪಾಜಿ. ಮಂಜು, ನಿಮಗೆ ಕೊಟ್ಟ ಮಾತನ್ನು ನಾನು ತಪ್ಪಿದ್ದೇನೆ. ಮಂಜು, ನಾನು ನಿಮಗೆ ಕೊಟ್ಟ ಮಾತನ್ನು ತಪ್ಪಿದ್ದೇನೆ. ದಯವಿಟ್ಟು ಈ ಪಾಪಿಯನ್ನು ಕ್ಷಮಿಸ್ಬೇಡಿ ಮಂಜು, ಕ್ಷಮಿಸ್ಬೇಡಿ.